Hi fam, good morning, welcome to my YouTube channel Shashi vlogs. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇದು ಬಂದು ಸಂಕ್ರಾಂತಿ ಹಬ್ಬದ ವ್ಲಾಗ್ ವಿಡಿಯೋ ಆಗಿರುತ್ತೆ. ಬಟ್ ಅಪ್ಲೋಡ್ ಮಾಡೋದು ಸ್ವಲ್ಪ ಲೇಟ್ ಆಗಬಹುದು ಅಂತ ಕೂಡ ಅಂದ್ಕೊಂಡಿದ್ದೀನಿ. ಏಕೆಂದರೆ ಈ ಸತಿ ಹಬ್ಬಕ್ಕೆ ನಾವು ಊರಿಗೆ ಹೋಗ್ತಾ ಇದ್ದೀವಿ, ಹಾಗಾಗಿ ಅಲ್ಲಿನ ಸಿಚುವೇಶನ್ ಹೇಗಿರುತ್ತೆ ಅಂತ ಹೇಳೋಕ್ಕಾಗಲ್ಲ. ನೋಡೋಣ, ಆದಷ್ಟು ಬೇಗ ವಿಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. ಈಗ ಇಲ್ಲಿ ನಾವು ಲಗೇಜ್ ಎಲ್ಲ ಪ್ಯಾಕ್ ಮಾಡಿಕೊಂಡು ಹೊರಟಿದ್ದೀವಿ. ನಮ್ಮೂರು ಬಂದುಬಿಟ್ಟು ಇಲ್ಲಿಂದ ನಾವಿರೋ ಏರಿಯಾಯಿಂದ ನೂರ ಎಂಬತ್ತು ಕಿಲೋಮೀಟರ್ ಆಗುತ್ತೆ. ಯಾವ ಊರು ಏನು ಅಂತ ತಿಳ್ಕೊಳ್ಳೋ ಕ್ಯೂರಿಯಾಸಿಟಿ ನಿಮಗೂ ಕೂಡ ಇದೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ, ಗೊತ್ತಾಗುತ್ತೆ ನಮ್ದು ಯಾವ ಊರಂತ. ಹಾಗೆ ವಸಿಷ್ಠಂದು ಇದು ಎರಡನೇ ಲಾಂಗ್ ಜರ್ನಿ ಅಂತ ಹೇಳ್ಬೋದು ಟೂ ವೀಲರಲ್ಲಿ. ಹೋದ ಸತಿ ಹೋದಾಗ ಅವನು one and half year baby, but ಈಗ ಒಂದು ಮೂರು ವರ್ಷದವನಲ್ವ, ತುಂಬಾ ಎಂಜಾಯ್ ಮಾಡ್ದ ಬೈಕಲ್ಲಿ. ನಾವು ಮುಂಚೆ ಎಲ್ಲ ಹೋಗ್ಬೇಕಾದ್ರೆ ಟೂ ಆ್ಯಂಡ್ ಹಾಫ್ ಅವರ್ಸ್ಗೆಲ್ಲ ಹೊರಟೋಗ್ತಿದ್ವಿ, ಇಬ್ಬರೇ ಇರ್ತಿದ್ವಲ್ಲ ಹಾಗಾಗಿ. ಬಟ್ ಈ ಸತಿ ವಸಿಷ್ಠನ ಕರ್ಕೊಂಡು ಹೋಗೋದ್ರಿಂದ ಸ್ವಲ್ಪ ಲೇಟೇ ಆಯಿತು, ಒಂದು three and half hour journey ಆಯಿತು. ಯಾಕಂದರೆ ಮಕ್ಕಳನ್ನ ಕರ್ಕೊಂಡೋದಾಗ ಅಲ್ಲಲ್ಲಿ ಸ್ಟಾಪ್ ಕೊಡಲೇಬೇಕಲ್ವ, ಅವ್ರಿಗೆ ನೀರು ಕುಡ್ಸೋದಕ್ಕಾಗಲಿ ಅಥವಾ ಏನಾದರೂ ತಿನ್ನಿಸೋದಕ್ಕೆ. ಹಾಗಾಗಿ ಹೋಗ್ತಾ ಫಸ್ಟ್ ಒಂದು ಬ್ರೇಕ್ ಕೂಡ ಕೊಟ್ವಿ. ನೋಡ್ಬೋದು, ತುಂಬಾ ಎಂಜಾಯ್ ಮಾಡ್ದ ಅಂತ ಹೇಳ್ಬೋದು ಜರ್ನಿ. ಒಂದು ಗಾಡಿಯಲ್ಲಿ ಹೋಗೋ ಬರೋ ಸೈಡಲ್ಲಿ ಲಾರಿ ಬಸ್ಸು ಎಲ್ಲ ನೋಡಿಕೊಂಡು. ಹಾಗೆ ನಮ್ಮೂರಿಗೆ ಹೋಗ್ಬೇಕಾದ್ರೆ ನಮ್ಮ ಕಣ್ಣಿಗೆ ಫಸ್ಟ್ ಬೀಳೋದಂದರೆ ನಮ್ಮೂರಿನ ಬೆಟ್ಟ ಗುಡ್ಡಗಳು ತುಂಬಾ ಚೆನ್ನಾಗಿರುತ್ತೆ ನೋಡಿಕೊಂಡು ದಾರೀಲಿ ಹೋಗ್ಬೇಕಾದ್ರೆ ಅಲ್ವಾ. ಹಾಗೆ ಹೋಗ್ತಾ ಮತ್ತೆ ನೆಕ್ಸ್ಟ್ ಸೆಕೆಂಡ್ ಟೈಮ್ ಕೂಡ ಒಂದು ಬ್ರೇಕ್ ಕೊಟ್ವಿ. ಇಲ್ಲೇ ಪೈನಾಪಲ್ ಜ್ಯೂಸ್ ಮಾಡ್ತಿದ್ರು ರೋಡ್ ಸೈಡಲ್ಲಿ, ಹಾಗಾಗಿ ತುಂಬಾ ಬಿಸಿಲಿತ್ತು ಅಂತಲೇ ಹೇಳ್ಬೋದು. ನಾವು ಬೆಂಗಳೂರಲ್ಲಿ ಇರೋದ್ರಿಂದ ನಮಗೆ ಕ್ಲೈಮೇಟ್ ಅಷ್ಟೊಂದು ಗೊತ್ತಾಗ್ತಿರ್ಲಿಲ್ಲ, ಯಾವಾಗಲೂ ಕ್ಲೋ ಕೋಲ್ಡ್ ಕ್ಲೈಮೇಟ್ ಇರೋದು. ಬಟ್ ಊರಿಗೆ ಹೋಗ್ತಾ ಹೋಗ್ತಾ ತುಂಬಾ ಬಿಸಿಲು ಅಂತಲೇ ಹೇಳ್ಬೋದು. ನಮ್ಮೂರ ಸೈಡು ಬಿಸಿಲು ಜಾಸ್ತಿನೇ, ಏಕೆಂದರೆ ನಮ್ಮದು ಒಂಥರ ಬೆಟ್ಟದ ಸಾಲು, ಹಾಗೆ ನಮ್ಮೂರಲ್ಲಿ ಒಂದು ಸೋಲಾರ್ ಪ್ಲ್ಯಾಂಟ್ ಇರೋದ್ರಿಂದ ತುಂಬಾ ಬಿಸಿ ಇರುತ್ತೆ. ಹಾಗೆ ಅವನಿಗೂ ಕೂಡ ಜ್ಯೂಸ್ ಕುಡಿಸ್ಕೊಂಡು ನೆಕ್ಸ್ಟ್ ಅಲ್ಲಿಂದ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಈಗ ನೋಡ್ಬೋದು ನಮ್ಮೂರು ಕೂಡ ಬರುತ್ತೆ. ನಮ್ಮದು ಬಂದು ಬಳ್ಳಾರಿ ಹೈವೇ, ತುಂಬಾ ಚೆನ್ನಾಗಿದೆ ರೋಡ್ ಕೂಡ, ಬೇಗನೆ ಸಾಗುತ್ತೆ ಅಂತಲೇ ಹೇಳ್ಬೋದು. ಈಗ ಊರಿಗೆ ಎಂಟ್ರಿ ಕೂಡ ಕೊಟ್ವಿ. ನೋಡ್ಬೋದು, ಇದೇ ನಮ್ಮೂರು. ಯಾವ ಊರು ಅಂತ ಹೇಳ, ನಮ್ಮದು ತುಮಕೂರು ಡಿಸ್ಟಿಕ್ಕು, ಪಾವಗಡ ತಾಲೂಕು. ಹೀಗೆ ಇಲ್ಲಿ ನೋಡ್ಬೋದು, ಬೋರ್ಡ್ ಕೂಡ ಕಾಣುತ್ತೆ. ಇಲ್ಲಿಂದ ನಾಲ್ಕು ಕಿಲೋಮೀಟ್ರ್ ಒಳಗಡೆ ಹೋದರೆ ನಮ್ಮೂರು ಸಿಗುತ್ತೆ. ಹಾಗೆ ಬಳ್ಳಾರಿ ನೂರ ಮೂವತ್ತ್ಮೂರು ಕಿಲೋಮೀಟ್ರ್ ಆಗುತ್ತೆ, ಚಳ್ಳಕೆರೆ ಬಂದು ಎಂಬತ್ತೈದು ಕಿಲೋಮೀಟರು. ನೀವು ನೋಡ್ತಾ ಇರ್ಬೋದು, ನಮ್ಮೂರಿಗೆ ಎಂಟ್ರಿ ಆಗಿದ ತಕ್ಷಣ ಫಸ್ಟ್ ನಮ್ಮೂರಿಗೆ ಬೆಟ್ಟ ಕಾಣುತ್ತೆ, ಅದೇ ಒಂಥರ ಖುಷಿ. ಅದಾದಮೇಲೆ ಸೈಡಲ್ಲಿ ನೋಡ್ಬೋದು ಕಾಲೇಜ್, ಅದು S S K P U college.
ಅದಾದಮೇಲೆ ಸಾಲು ಮರದ ತಿಮ್ಮಕ್ಕದ ಪಾರ್ಕ್ ಇದೆ. ಇದು ರೀಸೆಂಟಾಗಿ ಆಗಿರೋದು, ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು ಪಾರ್ಕು. ಅದಾದಮೇಲೆ ಅದರ ಪಕ್ಕ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಕೂಡ ಇದೆ. ಈಗ ಇರ್ಮುಡಿ ಎಲ್ಲ ನಡೀತಿದೆಯಲ್ವ, ತುಂಬಾ ಜನ ಕೂಡ ಇದ್ದರು. ಅದಾದಮೇಲೆ ಎದುರುಗಡೆ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಕೂಡ ಇದೆ. ಇಲ್ಲಿ ಪ್ರತಿ ವರ್ಷ ಹುಣ್ಣಿಮೆಯಲ್ಲಿ ಜಾತ್ರೆ ಕೂಡ ನಡೆಯುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನಾವು ಮಕ್ಕಳು ಸ್ಕೂಲಲ್ಲಿ ಹೈಸ್ಕೂಲಲ್ಲೆಲ್ಲ ಹೋ ಓದ್ತಿರ್ಬೇಕಾದ್ರೆ ಇಲ್ಲಿಗೆ ಪ್ರವಾಸಕ್ಕೆ ಅಂತ ಕರ್ಕೊಂಬರೋರು. ಹಾಗೆ ಗಣಪತಿ ಹಬ್ಬದಲ್ಲಿ ಗಣಪತಿ ಬಿಡೋದಕ್ಕೆ ಇಲ್ಲಿಗೆ ಬರ್ತಿದ್ವಿ, ತುಂಬಾ ಚೆನ್ನಾಗಿರ್ತಿತ್ತು ಆವಾಗ. ಹೌದು, ನಮ್ಮೂರು ಇದೇ ಪಾವಗಡ. ನಾನು ಹುಟ್ಟಿದ್ದು, ಬೆಳೆದಿದ್ದು, ಓದಿದ್ದು ಎಲ್ಲನೂ ಇದೇ ಊರಲ್ಲೇ. ನಮ್ಮ ಅಪ್ಪ ಅವ್ರದ್ದು ಸ್ವಂತ ಊರು ಬಂದು ಪಾವಗಡದಿಂದ ಆರು ಕಿಲೋಮೀಟರ್ ಆಗುತ್ತೆ, ಕಡಮಲ್ಕುಂಟೆ ಅಂದ್ಬಿಟ್ಟು. ಬಟ್ ಅಮ್ಮ ಅವರು ಮೊದಲಿಂದ ನಾನು ಚಿಕ್ಕ ಹುಡುಗಿ ಇರೋದ್ರಿಂದ ನಾವು ಇಲ್ಲೇ ಇರೋದು. ನಾನು ಅದನ್ನು ಕೂಡ ವ್ಲಾಗ್ನ ಮಾಡಿದ್ದೀನಿ, ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ಮಿನಿ ವ್ಲಾಗಲ್ಲಿ ಆಲ್ರೆಡಿ ಹೇಳಿದ್ದೀನಿ ಕೂಡ. ಈಗ ಊರೊಳಗಡೆ ಎಂಟ್ರಿ ಕೂಡ ಕೊಟ್ವಿ. ನಾವು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಭಾನುವಾರನೇ ಹಬ್ಬಕ್ಕೆ ಊರಿಗೆ ಹೋಗಬೇಕಾಗಿತ್ತು. ಹಬ್ಬಕ್ಕೆ ಅಂತ ಏನಿಲ್ಲ, ಊರಲ್ಲಿ ಜಾತ್ರೆ ಕೂಡ ಇತ್ತು. ಎರಡೂ ಈ ಸತಿ ಒಂದೇ ಸತಿ ಬಂದಿತ್ತು. ನಮ್ಮೂರಲ್ಲಿ ಪ್ರತಿ ವರ್ಷ ನಾಗಲಮಡಿಕೆ ಸ್ವಾಮಿ ದೇವ ಜಾತ್ರಾ ಮಹೋತ್ಸವ ನಡೆಯುತ್ತೆ. ನಾವು ಈ ಜಾತ್ರೆಗೆ ಪ್ರತಿ ವರ್ಷ ಮಿಸ್ ಮಾಡ್ದೇ ಹೋಗ್ತೀವಿ. ಹಾಗಾಗಿ ಈ ಸತಿ ಎರಡೂ ಒಂದೇ ಸತಿ ಬಂದಿರೋದ್ರಿಂದ ಬಂದ್ವಿ. ನೋಡ್ಬೋದು, ಈಗ ಊರಿಗೆ ಕೂಡ ಎಂಟ್ರಿ ಕೊಟ್ಟಿದ್ದಾಯಿತು. ನನ್ನ ರೈಟ್ ಸೈಡಲ್ಲಿ ಒಳಗಡೆ ಹೋದರೆ ಬಸ್ ಸ್ಟಾಪ್ ಸಿಗುತ್ತೆ, K S R T C ಹಾಗೆ ಪ್ರೈವೇಟ್ ಬಸ್ ಸ್ಟಾಪು. ಅದಾದಮೇಲೆ ಹಾಗೆ ಮುಂದಕ್ಕೆ ಹೋದರೆ ಈಗಿಲ್ಲಿ ನಮಗೆ ಮೇಯ್ನಾಗಿ ನಮ್ಮೂರಿಗೆ ಎಂಟ್ರಿ ಆಗಿದ ತಕ್ಷಣ ನಮ್ಮೂರಿಗೆ ಬೆ ಒಂಥರ ಏನಂತಾರೆ ಅಂದ ಅಂತಲೇ ಹೇಳ್ಬೋದು, ನಮ್ಮೂರಿನ ಸರ್ಕಲ್ ಶನೇಶ್ವರ ಸ್ವಾಮಿ. ಹೌದು, ಶ್ರಾವಣದಲ್ಲಂತೂ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಶನೇಶ್ವರ ಸ್ವಾಮಿಗೆ ಶ್ರಾವಣ ಒಂದು ತಿಂಗಳು ಪೂರ್ತಿ ಬೇರೆ ಬೇರೆ ಊರು ಜಿಲ್ಲೆಗಳಿಂದ ಇಲ್ಲಿಗೆ ಬಂದು ಪೂಜೆನ ಮಾಡಿಸ್ಕೊಂಡು ಹೋಗ್ತಾರೆ. ಅದಾದಮೇಲೆ ನಾವು ಕೂಡ ಇನ್ನು ಮನೆ ಹತ್ರ ಕೂಡ ಎಂಟ್ರಿ ಆದ್ವಿ. ನೋಡೋಣ ಮನೆಯಲ್ಲಿ ಏನು ಮಾಡಿ ಏನು ಮಾಡ್ತಿದ್ದಾರೆ ಅಂತ ಗೊತ್ತಿಲ್ಲ. ನಾವು ಅಮ್ಮಂಗೆ ಹೇಳಿದ್ವಿ ಸಂಜೆ ಅಷ್ಟೊತ್ತಿಗೆ ಬರ್ತೀವಿ ಅಂತ, ಬಟ್ ಮಧ್ಯಾಹ್ನಕ್ಕೆ ಬಂದ್ವಿ. ಹಾಗೆ ಇವಾಗ ತೋರಿಸಿದ್ದು ನಾನು ನಮ್ಮೂರಿನ ಸಾರ್ವಜನಿಕ ಆಸ್ಪತ್ರೆ, ಗೌರ್ಮೆಂಟ್ ಹಾಸ್ಪಿಟಲು. ಹಾಗೆ ಮನೆ ಹತ್ರ ಕೂಡ ಹೇಳಿದ್ವಿ. ನೋಡ್ಬೋದು ವಸಿಷ್ಠ ಎಷ್ಟು ಕ್ಯೂರಿಯಾಸಿಟಿಯಿಂದ ಹೋಗ್ತಾ ಇದ್ದಾನೆ. ಊರುಗಳಲ್ಲಿ ಹಬ್ಬ ಅಂದರೆ ಎಲ್ಲರ ಮನೆ ಮುಂದೆನೂ ಈ ರೀತಿ ರಂಗೋಲಿ ಹಾಕಿ ಕಲರ್ಸ್ ಎಲ್ಲ ಹಾಕಿರ್ತಾರೆ. ಬೆಂಗಳೂರಲ್ಲಿ ಸ್ವಲ್ಪ ಕಡಿಮೆನೇ ಅಂತಲೇ ಹೇಳ್ಬೋದು, ಚಿಕ್ಕ ಚಿಕ್ಕದಾಗಿ ರಂಗೋಲಿ, ಬಟ್ ಊರಲ್ಲಿ ತುಂಬ ದೊಡ್ಡದಾಗಿ ರಂಗೋಲಿ ಎಲ್ಲ ಹಾಕಿರ್ತಾರೆ, ಸಗಣಿಯಲ್ಲೆಲ್ಲ ಸಾರಿಸಿ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಮನೆ ಕೂಡ ಬಂದ್ವಿ. ಬಂದಿದ ತಕ್ಷಣ ನೋಡ್ಬೋದು ಮನೇಲಿ ಅದಕ್ಕೆ ಅಜ್ಜಿಯವ್ರು ಇರಬೇಕು ಅಂತ ನೋಡಿ ನಮ್ಮ ವಸಿಷ್ಠಂಗೆ ಅಜ್ಜಿ ಓಕ್ಲಿ ನೀರು ಕೂಡ ತೆಗ್ದಾಕ್ತಿದ್ದಾರೆ. ನನಗೆ ಅಜ್ಜಿ ಅಂದರೆ ವಸಿಷ್ಠಂಗೆ ಮುತ್ತಜ್ಜಿ ಆಗಬೇಕು, ಅಮ್ಮ ಅವರ ಅಮ್ಮ.
ಅದಾದಮೇಲೆ ಒಳಗಡೆ ನಮ್ಮ ಮನೆಯವರು ಪಾಪ ಬಂದು ಕುತ್ಕೊಂಡ್ಬಿಟ್ರು. ತುಂಬಾ ಬಿಸಿಲಿತ್ತು, ಗಾಡಿ ಕೂಡ ಓಡಿಸಿ ಸುಸ್ತಾಗಿತ್ತು ಅಂದ್ಬಿಟ್ಟು. ಹಾಗೆ ನಾನು ಕೂಡ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡೆ. ಅಮ್ಮ ನೋಡ್ರಿ ಇಲ್ಲಿ ಏನು ತಂಬಿಟ್ಟು ಮಾಡ್ತಿದ್ದಾರೆ. ನಮ್ಮ ಸೈಡ್ ಇದನ್ನು ತೆಲುಗಲ್ಲಿ ಚಲ್ಬಿಂಡಿ ಅಂತಾರೆ, ಟಮ್ಟ. ನೀವು ಏನಂತ ಕರಿತೀರ ಅಂತ ನನಗೆ ಕಾಮೆಂಟ್ ಮಾಡಿ. ಇದನ್ನು ನಾವು ಪ್ರತಿ ವರ್ಷ ಈ ಸಂಕ್ರಾಂತಿ ಹಬ್ಬ ಅಥವಾ ಷಷ್ಠಿಗೆ ಮಾಡ್ತೀವಿ. ಸಜ್ಜೆ ರೊಟ್ಟಿ, ಟಮ್ಟ ಎಲ್ಲನೂ ಮಾಡ್ತಾರೆ. ಹಾಗೆ ಹಬ್ಬಕ್ಕೆ ಸ್ಪೆಷಲಾಗಿ ನಾವು ಬರೋಷ್ಟೊತ್ತಿಗೆ ಅಮ್ಮ ಇಲ್ಲಿ ಗೆಣಸು ಹಾಗೆ ಕಡುಬು ಕೂಡ ಮಾಡಿದರು. ನಮ್ಮ ಸೈಡು ಒಬ್ಬಟ್ಟಿಗಿನ್ನ ಈ ರೀತಿ ಕಡುಬು ಮಾಡ್ತಾರೆ. ಅದಾದಮೇಲೆ ಒಬ್ಬಟ್ಟಿನ ಸಾರು, ಅವರೆಕಾಳು ಮತ್ತು ಬದನೆಕಾಯಿನ ಹಾಕಿ ತಾಳು ಕೂಡ ಮಾಡಿದರು. ಅದಾದಮೇಲೆ ನನ್ನ ಫೇವ್ರೇಟು ಕಡಲೆಕಾಯಿನ ಕೂಡ ಬೇಯಿಸಿಕ್ಕಿದ್ರು. ನನಗೆ ಕಡಲೆಕಾಯಿ ಅಂದರೆ ತುಂಬಾ ಇಷ್ಟ, ಅದು ಬೇಯಿಸಿರೋದು ತಿನ್ನೋದಕ್ಕೆ. ಹಾಗೆ ರೆಸ್ಟ್ ಮಾಡಿ ಒಂದು ಸ್ವಲ್ಪ ಹೊತ್ತು ಫ್ರೆಶ್ ಆಗಿ ಊಟ ಕೂಡ ಮಾಡಿದ್ವಿ. ಊಟ ಎಲ್ಲ ಆದಮೇಲೆ ಅಮ್ಮ ವಸಿಷ್ಠಂಗೆ ಬಟ್ಟೆ ತಂದಿದ್ರು ಹಬ್ಬಕ್ಕೆ ಅಂತ. ನೋಡಿ ಅವನು ನಂದು ಬಟ್ಟೆ ಅಂತ ನನ್ನ ತಮ್ಮನ ಹತ್ರ ಜಗಳ ಆಡ್ತಿದ್ದ. ಅವನು ನಂದು ಡ್ರೆಸ್ಸು ಅಂದರೆ ಅಲ್ಲ ನಂದು ಅಂತ ಅವನು. ತುಂಬಾ ಚೆನ್ನಾಗಿತ್ತು ಇವತ್ತಿನ ದಿನ ಊರಿಗೆ ಬಂದಿದ್ದು. ನೆಕ್ಸ್ಟ್ ಇಲ್ಲಿಂದ ಊರಿನ ವ್ಲಾಗ್ಸ್ ಬರುತ್ತೆ ನೋಡಿ. ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮರೀದೆ ಒಂದು ಲೈಕ್ ಮಾಡಿ, ಹೇಗಿದೆ ಅಂತ ತಿಳಿಸಿ. ನೀವು ನಮ್ಮೂರಿನ ಸುತ್ತಮುತ್ತವರಾದರೆ ನನಗೆ ಒಂದು ಕಾಮೆಂಟ್ ಮಾಡಿ ತಿಳಿಸಿ. ಅಷ್ಟೇ ಇವತ್ತಿನ ವ್ಲಾಗು. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. Bye, take care.